ಹಾಯ್, ಹಲೋ, ನಮಸ್ಕಾರ ಆಪತ್ ಬಂದವರೇ. Welcome to my channel Mr 360 Travel. So ನಾನು ನಿಮ್ಮ ಪ್ರೀತಿಯ ಕಲ್ಪದರ ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ಸೊ ಇವತ್ತಿನ ಕಂಟೆಂಟ್ ಬಂದ್ಬಿಟ್ಟು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ, ತಮ್ಮನೇಲಿ ನೋಡಿರ್ತೀರ ಏನಪ್ಪ ಅಂತ. ಸೊ ಇವತ್ತಿನ ಸ್ಪೆಷಲು, ಈ ಒಂದು ವಿಡಿಯೋದ ಸ್ಪೆಷಲ್ ಬಂದ್ಬಿಟ್ಟು, ಸೊ ನಮ್ಮ ಮನೆ ದೇವರಾದಂಥ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ jatra mahotsava ಇರೋದ್ರಿಂದ ಆ ಒಂದು ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಆ ಒಂದು ವಿಡಿಯೋನ ಇನ್ನು ಮುಂದೆ ಈ ಜರ್ನಿ ಆಗ್ತಾ ತೋರಿಸ್ತಾ ಹೋಗ್ತಾ ಇರ್ತೀನಿ. ಸೊ ಈ ಒಂದು ವಿಡಿಯೋನ ಹೇಳೋದು ಬೇಡ, ಮುಂದೆ ಹೋಗ್ತಾ ಹೋಗ್ತಾ ತೋರ್ಸೋಣ. ಸೊ ಮನೆ ದೇವ್ರ ಜಾತ್ರೆ ಯಾವ ಥರ ಇರುತ್ತೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಎನಿವೇ, ಈ ಒಂದು ವಿಡಿಯೋನ ಯಾರ್ಯಾರು ಹೊಸ ನೋಡ್ತಾ ಇರೋ Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ, ಈಗ ಜರ್ನಿ ಆಗ್ಬೇಕು, ಇಲ್ಲಿಂದ ದೇವರಸ್ಥಳಿಗೆ ಹೋಗ್ಬೇಕು. ಸೊ ಇಲ್ಲಿಂದ ಹತ್ತತ್ರ ಒಂದು 25 ಕಿಲೋಮೀಟರ್ ದೂರ ಐತೆ. So let's go.
ಹಬ್ಬದ ಬಂದವರೇ, ಪ್ರತಿ ವರ್ಷ ಮಾರ್ಚ್ ತಿಂಗಳು ಎಂಡಲ್ಲಿ ನಮ್ಮ ಮನೆ ದೇವರಾದಂತಹ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ jatra mahotsava ಪ್ರತಿ ವರ್ಷನೂ ನಡೀತಾ ಇರುತ್ತೆ. ಸೊ ಎಲ್ಲ ಕಾಣ್ತಾ ಇದೆಯಲ್ಲ, ಅದೇ ದೇವರಹೊಸಹಳ್ಳಿ ಬೆಟ್ಟ. ಇಲ್ಲೋಗಿ ಮುಂದೆ ಟರ್ನಿಂಗ್ ತಗೊಂಡು ಬಳಸ್ಕೊಂಬರ್ಬೇಕು. ಹಾಂ, ಕೊನೆಗೂ ಬಂದ ನೋಡಿ, ಶ್ರೀ ಭದ್ರಕಾಳಮ್ಮನವರ ಸಮೇತ ಶ್ರೀ veerabhadra Swamy ದೇವಾಲಯ.
ಸೊ ಅಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಆ ಒಂದು ಜಾಗನೇ nijakal Betta. ಆ ಒಂದು ಜಾಗದಿಂದ ದೇವರ ಹೊಸಳ್ಳಿಯ ಬೆಟ್ಟ ನೋಡಿದ್ರೆ ಒಂದು ಅದ್ಭುತವಾದಂಥ ವ್ಯೂ ಸಿಗುತ್ತೆ.
ನೀರಿರೋದ್ರಿಂದ ಈ ಕಡೆ ಒಂದು ಸ್ವಲ್ಪ ವೆದರ್ ತಣ್ಣಗೈತೆ ಗುರು. ನೋಡಿ, ಅಲ್ಲಿ ಬೆಟ್ಟ ಕಾಣ್ತಾ ಇದೆಯಲ್ಲ, ಸೊ ಅದೇ ಬೆಟ್ಟ ನಮ್ಮ ಮನೆ ದೇವರಾದಂಥ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಒಂದು ದೇವಸ್ಥಾನ ಇರುವ ಸ್ಥಳ. ಇವತ್ತೇ ಈ ರೋಡ್ ಫುಲ್ ಖಾಲಿ ಆಯಿತು, ನಾಳೆ ಬರೇ ಕಾರ್ಗಳಿಂದನೇ ಜಿಗಮಗ ಜಿಗಮಗ ಅಂತ ಇರ್ತೈತೆ ಹಂಗೇನೆ. ಆಲ್ಮೋಸ್ಟ್ ಎಲ್ಲ ಅಂಗಡಿ ಕೊರೆಲ್ಲ ಬಂದಿರ್ತಾರೆ ಅನ್ಕೊಂತೀನಿ. ಓ ಬಂದವರೆಲ್ಲ ಗುರು, ಅಬ್ಬಾ ಇಲ್ಲಿ ಬಂದಿತ್ತಂಗೆ ಏನೋ ತಣ್ಣಗಾಗ್ಬಿಡ್ತು ಗುರು ವೆದರೆ. ಮರಗಳು ಇರೋದ್ರಿಂದ ತಣ್ಣಗೈತೆ ಹಂಗೇನೆ. ಆರ್ಚ್, ವೀರಭದ್ರೇಶ್ವರ ಸ್ವಾಮಿ ಆರ್ಚ್ ಇದು.
ಗಾಡಿ ಪಾರ್ಕಿಂಗ್ ಮಾಡಿ ಜಾತ್ರೆಯ ಸಡಗರ ಸಂಭ್ರಮನ ಒಂದು ರೌಂಡು ಸುತ್ತಾಕೊಂಬರೋಣ ಬನ್ನಿ. ನೀವೀಗ ನೋಡ್ತಾ ಇರೋಂಥ ಜಾಗ ಮೈದಾನ ಥರ ಕಾಣ್ತಾ ಇರ್ಬೋದು, ಆದರೆ ನಾಳೆ ಜನರಿಂದ ತುಂಬಿರೋ ಒಂದು ಅದ್ಭುತವಾದಂಥ ಜಾತ್ರಾ ಸಡಗರ ಸಂಭ್ರಮನ ಕಣ್ತುಂಬಿಕೊಳ್ಳೋ ಒಂದು ಜಾಗವಾಗಿ ಕಂಗೊಳಿಸುತ್ತಾ ಇರುತ್ತದೆ.
2 hours later.
ಆಪದ್ ಬಂದವರೇ, ಚೆಂದುಳ್ಳ ಚೆಲುವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಆ ಬೆಟ್ಟದ ಮೇಲಕ್ಕೆ ಹೋಗುವ ಅದ್ಭುತ ದೃಶ್ಯಾವಳಿ ನೋಡದೆ ಒಂದು ಚಂದ, ಒಂದು ವಿಸ್ಮಯ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಗ್ನಿಕೊಂಡ ಪೂಜೆ ಆಗಲಿದೆ. ಆ ಪೂಜೆ ಆದ ನಂತರ ಸಮಸ್ತ ಭಕ್ತಾದಿಗಳು ಸಹ ಕಾದು ಕುಳಿತಿದ್ದಾರೆ ಅಗ್ನಿಕೊಂಡದಲ್ಲಿ ಹಾದು ಹೋಗಲು. ಬಾಂಧವರೇ, ದೇವರಹೊಸಹಳ್ಳಿಯ ಜಾತ್ರೆ ನೋಡಲು ಜಾತ್ರೆಯ ಸಮಯದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಸೇರ್ಪಡೆಗೊಂಡಿರ್ತಾರೆ. ಆದರೆ ಜಾತ್ರೆ ಹಿಂದಿನ ದಿನ ಅಗ್ನಿಕೊಂಡ ನಡೆಯುವಂಥ ಸಮಯದಲ್ಲಿ ಸುಮಾರು 20,000 ರಿಂದ 25,000 ಜನ ಈ ಅಗ್ನಿಕೊಂಡ ನೋಡೋಕ್ಕೆ ಮತ್ತು ಹಾದು ಹೋಗೋದಕ್ಕೆ ಅಂತಲೇ ತುಂಬ ಜನ ಇಲ್ಲಿಗೆ ಬರ್ತಾರೆ. ಇನ್ನೇನು ಅಗ್ನಿಕೊಂಡಕ್ಕೆ ಪೂಜೆನೂ ಸಹ ನಡೀತಾ ಇದೆ. ಇನ್ನು ಸ್ವಲ್ಪ ಸಮಯದಲ್ಲಿ ಅಗ್ನಿಕೊಂಡದಲ್ಲಿರುವ ಕೆಂಡನೆಲ್ಲ ಹರಡಿ ಒಬ್ಬರಾದ ಮೇಲೆ ಒಬ್ಬರಂತೆ ಅಗ್ನಿಕೊಂಡದಲ್ಲಿ ಹಾದು ಹೋಗಬೇಕು. ಅಗ್ನಿಕೊಂಡ ಹಾದು ಹೋಗೋ ದೃಶ್ಯ ನೋಡದೆ ಒಂದು ಚಂದ ಮಾರ್ರೆ.
ನೋಡ ನೋಡ, ಎಷ್ಟು ಚಂದ ಅಲ್ಲ.
ಕೊನೆಗೂ ಆಪತ್ ಬಂದವರೇ, ನಾನು ಕಾದು ಕುಳಿತಿದ್ದಂತಹ ಸಮಯ ಬಂದೇ ಬಿಡ್ತು. ಅಗ್ನಿಕುಂಡ ಈಗ ಶುರುವಾಗಿದೆ. ಎಲ್ಲರೂ ಅಗ್ನಿಕುಂಡದಲ್ಲಿ ಹೋಗ್ತಾ ಇದ್ದಾರೆ. ಬನ್ನಿ, ನಾನು ನೀವು ಜೊತೆಯಾಗಿ ಹೋಗೋಣ. Let's go. ದೊಡ್ಡವರು ಒಂದು ಮಾತಾಡ್ತಾರೆ, ಬಸ್ಸಿಂದ ಹೋದರೆ ಧೂಳು, ಹುಡುಗಿರಿಂದ ಹೋದರೆ ಗೋಳು. ನೋಡ, ನನ್ನ ಮುಂದೆ ಬರ್ತಾ ಇರೋ ಒಂದು ಆಂಟಿ ಯಾವ ರೇಂಜಲ್ಲಿ ನಿಧಾನಕ್ಕೆ ನಡ್ಕೊಂಡ್ ಬರ್ತಾ ಇದ್ದಾರೆ. ಯಪ್ಪ, ನನ್ನ ಕಾಲಂತೂ ಸುಟ್ಟೋಗ್ಬಿಡ್ತು ಗುರು. ಅಗ್ನಿಕುಂಡದ ಮೇಲೆ ಹಾದು ಹೋದ ಮೇಲೆ ಗರ್ಭಗುಡಿಯಲ್ಲಿರುವ ಅಮ್ಮನವರ ಮತ್ತು ಸ್ವಾಮಿಯ ದರ್ಶನ ಮಾಡಬೇಕು.
Tomorrow.
ಅಗ್ನಿಕುಂಡದ ಮರುದಿನ ಪ್ರತಿ ಕೊಪ್ಪಲಿಗೆ ಚೆಂದುಳ್ಳ ಚೆಲುವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಒಂದೊಂದು ಕೊಪ್ಪಲಿಗೂ ಹೋಗಿ ಪೂಜೆ ಸಲ್ಲಿಸಿಕೊಂಡು ರಥವನ್ನೇರುತ್ತಾನೆ. ಶಿವನ ರೂಪವಾಗಿರುವ ಶ್ರೀ ವೀರಭದ್ರ ಸ್ವಾಮಿ ಜಾತ್ರೆಯ ಸಮಯದಲ್ಲಿ ಆಸನಗೊಳ್ಳುವ ರಥ ಸಿದ್ಧವಾಗ್ತಾ ಇದೆ. ಒಂದು ಕಡೆ ರಥೋತ್ಸವದ ಸಮಯ ಹತ್ರ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಹಾಗೆ ಕಲ್ಲಂಗಡಿ ಹಣ್ಣು ಈ ಥರ ಇನ್ನಿತರ ಇತ್ಯಾದಿ ವಿತರಣೆಗಳು ವಿಜೃಂಭಣೆಯಿಂದ ಭಕ್ತರಿಗೆ ಸಮರ್ಪಿತವಾಗ್ತಾ ಇದೆ.
6 hours.
Later.
Once again sorry ಆಪತ್ ಬಂದವರೇ, ಯಾಕಪ್ಪ ಅಂತಂದರೆ ಅಗ್ನಿಕುಂಡದಲ್ಲಿ ಹಾದು ಹೋಗ್ಬೇಕಾದ್ರೆ ಒಂದು ಕೆಂಡ ಕಾಲಿಗೆ ತಾಗಿ ಕಾಲಲ್ಲಿ ಬೊಬ್ಬೆ ಆಗಿ ಮಧ್ಯಾಹ್ನದ ಟೈಮಲ್ಲಿ ರಥೋತ್ಸವಕ್ಕೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಈಗ ಸಂಜೆ ಟೈಮಲ್ಲಿ ರಥೋತ್ಸವ ಎಳೆಯೋ ಟೈಮಲ್ಲಿ ಕಾಲು ಸ್ವಲ್ಪ ವಾಸಿ ಆಗಿತ್ತು. ಹಾಗಾಗಿ ಈಗ ವೀಡಿಯೋ ಮಾಡೋದಕ್ಕೆ ಬಂದಿದ್ದೀನಿ. Once again sorry sorry sorry. ಅದೇನೇ ಇರಲಿ, ಒಂಥರ ಕ್ರೇಜಿ ಗುರು. ತೇರು ಎಳಿಬೇಕಾದ್ರೆ ಸೂರು ಬಳೆಹಣ್ಣೆ ಎಸೆಯೋದು ಅಥವಾ ಅಲ್ಲಿನ ಕ್ರೇಜಿಯಾಗಿರೋ ಜನರ ಮಧ್ಯೆ ಒಂದು ತೇರನ್ನು ಎಳೆಯೋದೇ ಒಂದು ಅದ್ಭುತವಾದಂಥ ದೃಶ್ಯ.
ಏನ್ ಮಾಡ್ಬಿಟ್ಟು ರೇಖಾ ಮಾಡೋರು.
ನಾನು ಕೇವಲ ತೇರು ಎರಡು ಉಳ್ಳವಷ್ಟು ಮಾತ್ರ ತೇರನ್ನು ಮುಂದಕ್ಕೆ ಎಳೆದೆ. ಯಾಕಪ್ಪ ಅಂದರೆ ಜನ ಜಾಸ್ತಿ ಇದ್ದಾರೆ, ಕಾಲು ಬೇರೆ ಏಟಾಗಿದೆ. ಕಾಲು ತುಳಿತಾರೋ ಕೈ ತುಳಿತಾರೋ ಗೊತ್ತೇ ಆಗೋದಿಲ್ಲ. ಯಾಕೆ ಅಂದರೆ ಭಕ್ತಿಯಲ್ಲೇ ಮುಳುಗೋ ಇರ್ತಾರೆ ಪ್ರತಿಯೊಬ್ಬ ಭಕ್ತರು ಸಹ. ಲೈಫಲ್ಲಿ ಫಸ್ಟ್ ಟೈಮು ಮಧ್ಯಾಹ್ನ ಟೈಮಲ್ಲಿ ರಥೋತ್ಸವ ಎಳೆಯೋದನ್ನು ಮಿಸ್ ಮಾಡಿಕೊಂಡೆ. ಹಾಗೆಯೇ ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಲ್ಲ, ಸುಮಾರು 30,000 ರಿಂದ 40,000 ಜನ ಈಗಿದ್ದಾರೆ. ಅಂದರೆ ಮಧ್ಯಾಹ್ನ ಟೈಮಲ್ಲಿ 1 to double ಭಕ್ತಾದಿಗಳು ತುಂಬಿ ತುಳುಕಾಡ್ತಾ ಇರ್ತಾರೆ.
3 hours later.
Jatra mahotsava ಕಾರ್ಯಕ್ರಮ ಆದ ನಂತರ ರಾತ್ರಿಯ ವೇಳೆ ತುಂಬ ಕಾರ್ಯಕ್ರಮಗಳಲ್ಲಿ ಮೆರವಣಿಗೆ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆಯುತ್ತದೆ. I hope you ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ಜಾತ್ರೆಯ ಸಮಯದಲ್ಲಿ ಸಂಪೂರ್ಣವಾಗಿ ಜಾತ್ರೆಯನ್ನು ತೋರಿಸುತ್ತೇನೆ.